ಸರಿ ಈವಾಗ ನೀವು ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಲ್ಲಿ ಎಷ್ಟು ಕಿಲೋಮೀಟರ್ ಬಸ್ ಇಲ್ಲ ಎಷ್ಟು ಕಿಲೋಮೀಟರ್ ಆಗುತ್ತೆ ನಡ್ಕೊಂಡ್ ಬಂದಿದೀರಾ ಹೋಗ್ತಾ ಇದ್ವಿ ಶಾಪುರ್ ಹೋಗ್ಬೇಕಾದ್ರೆ ನಾವು ಈ ಮಕ್ಕಳನ್ನ ನೋಡಿದ್ವಿ ಯಾಕೆ ಇವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ ನಾವ್ ಇನ್ನೂ ಇಲ್ಲೇ ಮನೆ ಇರ್ಬೋದು ಅಂತೇಳಿ ನಾವು ಸುಮ್ನೆ ಮೂವ್ ಆದ್ವಿ ಹಂಗೆ ಸೆವೆನ್ ಕಿಲೋಮೀಟರ್ ಧಾರಳ್ಳಿ ಟು ಬೇನಹಳ್ಳಿ ಸಗನ್ ಕಿಲೋಮೀಟರ್ ಶಾಪುರ್ ತಾಲೂಕಲ್ಲಿ ಬರುತ್ತೆ ಎಳ್ಳಿ ಎವ್ರಿ ಡೇ ಮಾರ್ನಿಂಗ್ ಬಸ್ ಸಿಗುತ್ತೆ ನೋಡಿ ಬೆಳಗ್ಗೆ ಮಾರ್ನಿಂಗ್ ಕೂಡ ಇವ್ರಿಗೆ ಬಸ್ ಸಿಗಲ್ಲ ಅಂಡ್ ಈವ್ನಿಂಗ್ ಈ ತರ ಕತ್ಲ ಟೈಮ್ ಅಲ್ಲಿ ಟೈಮ್ ಇವಾಗ ಸಿಕ್ಸ್ ಆಗಿದೆ ಆಲ್ರೆಡಿ ಕತ್ಲ ಈ ಕಡೆ ಅವ್ರ ಮನೆಗೆ ಹೋಗೋ ಗಂಟೆ ಆಗುತ್ತೆ ಮನೆಗೆ ಏಳುವರೆ ಆಗುತ್ತೆ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕರೆಕ್ಟಾ ಎಲ್ಲ ಗವರ್ಮೆಂಟ್ ಸ್ಕೂಲ್ ಮಕ್ಕಳು ಮೇನ್ ಆಗಿ ಬಡವರ ಮಕ್ಕಳು ಅವರಿಗೆ ಅನುಕೂಲ ಇರಲ್ಲ ಯಾವ್ದೇ ತರ ಮನೆಯಲ್ಲಿ ಅಪ್ಪ ಅಮ್ಮನ ಗಾಡಿ ಕಾರು ಡ್ರಾಪ್ ಮಾಡಿ ಡ್ರಾಪ್ ಕರ್ಕೊಂಡ್ಬಾರ ಹೆಲ್ಪ್ ಗೌರ್ಮೆಂಟ್ ಗಳು ಅದು ನಿಜವಾಗ್ಲೂ ಹೇಳ್ತಾ ಇಂಥ ವ್ಯವಸ್ಥೆ ನೋಡಿದ್ರೆ ಕಷ್ಟ ಆಗ್ತದೆ ಬಸ್ಗಳು ವ್ಯವಸ್ಥೆ ಆಗ್ಬೇಕು ಇಲ್ಲ ವ್ಯವಸ್ಥೆ ಇಲ್ಲ ಸೈಕಲ್ ವ್ಯವಸ್ಥೆ ಆಗ್ಬೇಕವ್ರಿಗೆ ಕರ್ಕೊಂಡು ಸರ್ಕಾರ ಯಾವ್ದೇ ಇರ್ಲಿ ಯಾವ್ದೇ ಪಕ್ಷ ಆಗ್ಲಿ ಪ್ರಾಬ್ಲಮ್ ಅಲ್ಲ ನಮ್ದೇ ಪಕ್ಷ ಆಗ್ಲಿ ನಮ್ದೇ ನಾಯಕರಲ್ಲಿ ಆದ್ರೆ ಅನುಕೂಲ ಮಾಡ್ಬೇಕು ಹಾ ಇದು ಸರಿನಾ ನಿಜವಾಗ್ಲೂ ನಾವು ಕರ್ನಾಟಕದಲ್ಲಿ ಇದೀವ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಇದೀವಿ ಅಂತ ನಾವು ನೂರು ಸಲ ಯೋಚನೆ ಮಾಡಬೇಕಾಗುತ್ತೆ ಹೆಣ್ಣು ಮಕ್ಕಳಿಂದ ರಾತ್ರಿ ಸಮಯದಲ್ಲಿ ನಡ್ಕೊಂಡು ಹೋಗೋದು ಇದು ಸೇಫ್ಟಿನಾ ಇದು ಎಲ್ಲರ ಗಮನಕ್ಕೂ ಬರಬೇಕು